ಚಂಬು ಚಂಬಣ್ಣನ್ಗೆ. ಆ ನಡ್ರಿ ನಡ್ರಿ, ಗಾಡಿ ಬಂದ್ ಹತ್ ನಡ್ರಿ. ಅಯ್ಯೋ, ಒಂದಿಟ್ ಮುಂದ್ ನಡ್ರಿ ಗಿರ್ಜಿ. ಥೂ, ಎಂತ ನಾವು ತಾತ ಇವ. ಮುಂದ್ ನಡ್ರಿ, ಒಂದ್ ಈಟ್ ಬಂದ ಬಿಟ್ನಿ ಬಂದ ಬಿಟ್ನಿ. ಮತ್ತೆ ಎಲ್ಲಿ ಹೊಂಟೆ? ಲೇಟ್ ಆಗೈತಿ. ನಂದೊಂದು ಹಸಿರು ಸೀರೆ ಬಾಗಲ್ಲಾಗ ಒಣಾಕ್ ಬಂದೆ. ನೀವು ಮೊದ್ಲ ನನ್ನ ಮ್ಯಾಗ ತಿರ್ಸೆಟ್ಟಿದ್ದವ್ರು ನಮ್ಮ ಆಜು ಬಾಜು ಹೆಣ್ಮಕ್ಳು ಭಾಳ ಅದಾವು. ಯಾವಾರ ಎಳ್ಕೊಂಡು ಮಡಿಚಿ ಒಳಗಿಟ್ಕೊಂಡ್ಲಂದ್ರೆ ಏನ್ ಮಾಡ್ಲೇವ? ನಾ ಮತ್ತೆ ಹುಡ್ಕೊಂಡ್ ನಿಲ್ಬೇಕು. ಪಟ್ನ ಒಳಗಿಟ್ಟಕ್ಕೆ ಬಂದು ಹತ್ತಿ ಬಿಡ್ತಾನೆ. ನಡ್ರಿ ಮುಂದ್ ನಡ್ರಿ, ಮುಂದ್ ನಡ್ರಿ. ಒಯ್ದ್ರ ಅವನ ಬೋರ್ಡ್ ಹೋಗದ್ ಹೋತಲ್ಲಿದೆ. ಏ ಪಾತಿ, ಎತ್ತಗೋದನ್ ಬೋರ್ಡ್ ಹೋಗುನ. ಏ ನಿಮ್ದು ಭಾರಿ ಕಾಟ ನೋಡು ಗಿರ್ಜಂದು ಅಕ್ಕ. ತಮ್ಮ, ಹಾ, ಆಕಿ ಬರ್ತಾಳಂತ, ನಡ್ರಿ ಹಂಗಾರ. ಹಾ ಕುಗುನ, ಬೇಕೇ ಬೇಕು, ನಮ್ದುಗೆ ನ್ಯಾಯ ಬೇಕು, ಕೊಡ ಮಟ್ಟ ಬಿಡಂಗಿಲ್ಲಪ್ಪ. ಏ ತೋ, ತು, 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 ಏ ಓಟ್ ಕೇಳಕ್ ಬಂದೀವಿ ನಾವು, ನ್ಯಾಯ ಕೇಳಕ್ ಬಂದಿಲ್ಲ. ಅಲ್ಲ, ಈಗ ನೋಡು ಕಾಮಣ ಪಟ್ಟಿಗೆ ಹೋಗ್ಯಾಳ, ಕೊಡ ಮಟ್ಟ ಬಿಡಂಗಿಲ್ಲಪ್ಪ ಅಂತ. ಥೂ, ತು, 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 ಹಂಗಲ್ಲ ಕೂಗುದು, ನಾ ಹೇಳ್ಕೊಡ್ತೇನೆ ತಡ್ರಿ. ಏ ಬಿಡಾಡ್ಯಾರ, ನಿಮ್ಗೆ ಏನು ಮೋಸ ಮಾಡ್ಯಾರ್ಲಿ ಅವ್ರು? ಆ ನೀವು ಚಂದ ಕೂಗ್ರಲಿ. ಹಿಂಗೆ ಮಾಡಿದ್ರ ಅಂದ್ರೆ ಹಿಂದಾಗಡೆ ಅವ್ರು ರೊಕ್ಕ ಹೆಂಗೆ ಕೊಡ್ಬೇಕು? ಬಗಾನ ಕೇಳಿಬಿಡುತ್ತಂದ್ರ ಕಿವಿಗೆ. ಅದಕ್ಕೆ ಸುಮ್ಮನೆ ಚಂದಾಗಿ ಓಟ್ ಕೇಳ್ರಿ. ಆತ ತಗೋರವ, ಏನ ಗೊತ್ತಾಗಿಲ್ಲ. ನಾ ಏನ್ ಬಂದವರಲ್ಲ ಬಿಟ್ಟವರಲ್ಲ, ಈ ವರ್ಷ ಬಂದೇವಿ. ಅದೆಲ್ಲ ಯಾಕ? ನಾ ಹೇಳ್ತೇನಿ, ನಾನು ನಿಮ್ಮ ಮತ ಯಾರಿಗೆ ಅಂತಾನೆ, ನೀವು ಚಂಬು ಗುರುತಿನ ಚಂಬಣ್ಣನಿಗೆ ಅಂತ ನೀವನ್ರಿ. ಆ ವೈಕ್ಯ ವೈಕ್ಯ. ನಿಮ್ಮ ಮತ ಯಾರಿಗೆ? ಈ ಚಂಬು ಗುರುತಿನ ಚಂಬಣ್ಣನಿಗೆ. ಏನ ಇವು ಚಂಬೋರ್ ಚಂಬಣ್ಣ? ಏನ್ ಕಮ್ಮನ ಹೆಸರು ಇಟ್ಕೊಂಡಾನ ಇವ? ಇವ ಇವನ ಹೆಸರು ಕೇಳಿದ್ರೆ ಓಟ್ ಹಾಕ್ತಾರ ಇಲ್ಲವ? ಯೋ, ಈಗ ನಾನ ಕೂಗ್ಬೇಕ ಏನ? ಹಾ, ನಿಮ್ಮ ಮತ ಯಾರಿಗೆ? ಚೇಂಬರ್ ಚಂಬಣ್ಣನಿಗೆ. ಅವಾವಾವಾವಾ, ಅಯ್ಯೋ ಅಯ್ಯೋ, ಚೇಂಬರ್ ಚಂಬಣ್ಣ ಅಲ್ಲ ಯವ್ವ ತಾಯಿ, ಚಂಬು ಗುರುತಿನ ಚಂಬಣ್ಣ. ಏನ್ ಕಮ್ಮಗನ್ನಕತ್ತಿ ಅಯ್ಯವ್ವ? ಅವ್ನ್ ಬಂದ ನೀವ ಕೇಳುಗಿಳಿತು ಹಿಂದಾಗಡೆ, ನೀವು ಚಾಲು ಮಾಡ್ರಿ ಎಲೆಕ್ಷನ್ ಪ್ರಚಾರನ, ಬರ್ತಾನೆ ಅಂದಿದ್ದ. ಏ ಈಕಿ ಹಿಂಗ ಅಂದ್ಲಂದ್ರ ರೊಕ್ಕ ಕೊಡ್ತಾನನ್ಲೇ ಗಿರ್ಜಿ ಅವ. ಹೇಳಿ ಆ ಮುದುಕಿ ಬಾಯಿ ಮುಚ್ಚಿಸ್ಲಿ, ಅದ್ರ ಬಾಯಿ ಸೇದ್ಲಿ, ಬಾಯಿ ಮುಚ್ಚಿಸ್. ಇದ ಚರಿಗೆ ಈಕಿ ಗಂಟ್ಲಾಕರ ತುರ್ಕು. ಈ ಚಂಬ್ ಹಿಡ್ಕೊ ಇಲ್ಲಿ. ಅಯ್ಯ, ನನಗ್ ಕೊಟ್ಟೇನಿ ಈ ಚರಿಗೆ? ಅಡ್ಡಿ ಇಲ್ಲ, ಚಲೋ ಐತಾಳ. ಒಂದ್ ಲೀಟರ್ ಹಾಲ ಹಿಡಿ ಹಂಗ ಕಾಣ್ತತಿದೆ. ಆ ಹಾಲು ಹಿಂಡಕ್ ಅಡ್ಡಿ ಇಲ್ಲ, ಚಲೋ ಆತಾಳ. ನನ್ನ ಕಡೆ ಇದ್ದಿದ್ದ ಚರಿಗಿನ ನೆಗ್ಗಿ ನುಗ್ಗಿಕಾಯಿ ಆಗಿತ್ತು, ಹಾಲು ಹಿಂಡಕ್ ಬೇಸಾತ್. ಏ ಇದು ನಿನಗಲ್ಲ ಏನ, ಸುಮ್ ಕಿರುವಟ್ಟ. ಇಲ್ಲೋಡಿಲೆ, ನೀ ಏನು ಅನ್ನಕೋಬೇಡ, ಬರೀ ಜೈ ಅನ್ನ ಅಷ್ಟೇ. ಏನ ಬೈದ್ರ ಆ, ರೊಕ್ಕ ಕೊಡ್ತಾರಂತ, ಜೈ ಅಂದ್ರ ಕೊಡುದಿಲ್ಲಂತ. ಆಗಲ್ಲ, ಜೈ ಅಂದ್ರ ಕೊಡ್ತಾನೆ ಅಂದಿದ್ರು. ಓ, ಈಗ ಬೈಬೇಕಂತನ? ಬೈಯಾಕ ನಾಲ್ಕುನೂರು ಕೊಡ್ತಾರಂದ್ರ ನಾ ಅದ್ರಾಗ ಎತ್ತಿದ ಕೈ ಅದನ್ನ ಬೈತೇನೆ ನೋಡಿ, ಈಗ ಹೆಂಗ್ ಬೈತೀನಿ. ಅಲ್ಲ, ಅದೇನಂತಾರಲ್ಲ, ಎಲೆಕ್ಷನ್ಗಿಂತ ಮುಂಚೆ ಆಶ್ವಾಸನೆ ಕೊಟ್ಟು ಆಮ್ಯಾಗ ಕೈಯಾಗ ಕೊಡೋದು ಚಂಬಿವ್ರು. ಇವ್ ನೋಡಿದ್ರೆ ಚಂಬಿನ ಗುರ್ತ ಇಟ್ಕೊಂಡಾನ, ಕೈಯಾಗ ಚಂಬ ಕೊಡಕತ್ತಾನ. ಇನ್ ನೀವೇನ್ ಕೆಲಸ ಮಾಡ್ತಾನ? ಆ ತಾಳೆ, ಇವ್ನ ಮಾರ್ ಮಣ್ಣಲ್ಲಿ ಇವ್ನ್ ಗೋಟ್ ಹಾಕಿದ್ರೆ ನಾವು ಮಣ್ಣ ಮ್ಯಾಗ ಎದಿ ಮ್ಯಾಗ ಮಣ್ಣ ಕೊಂಡು ಹೋಗುದ. ಅವಾ ಅಯ್ಯಯ್ಯೋ, ಆತ ಬಂದು ನೋಡ ಯವ್ವ ಅವ. ಏ ಬಾಯಿ ಮುಚ್ಚಿಸ್ರೆ ಮುದುಕಿದ ಮೊದಲ. ಯವ್ವ, ಅವ್ರ ಮನುಷ್ಯರು ಯಾರು ಅದಾರ ಏನ ಇಲ್ಲಿ? ಕೇಳಿ ಗಿಳಿಸ್ಕೊಂಡ್ರೆ ನಮ್ಗೆ ರೊಕ್ಕ ಕೊಡ್ತಾರ, ಮುಂದೆ ಬಾಳೆ ಹೆಂಗ ಯವ್ವ? ನಮ್ಮನ್ನ ಒದ್ ಒಳಗ ಹಾಕ್ತಾರ. ಯಮ್ಮ, ಬಾಯಿ ಮುಚ್ಕೊಂಡಿರು, ನೀ ಏನು ಮಾತಾಡಕ ಹೋಗ್ಬೇಡ. ಈ ಯಾಕೆ ಯಾಕೆ ಹೊಯ್ಕೊಳಕತ್ತಾಳ ಲಬ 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 ಕೈ ಕಮಲವ್ವ? ಆ? ಅಲ್ಲ, ಇವೇನ್ ಸತ್ತಾನ, ಓಟ್ ಕೇಳಕತ್ತಾನ? ಅಯ್ಯೋ ದೇವ್ರೆ, ಹೊಯ್ಕೊಳತಿಲ್ಲ ಯವ್ವ, ಬಾಯಿ ಮುಚ್ಚು.
ಕೊಡಿಲ್ ಚರಿಗೆ, ಅಲ್ಲಿ ಕೊಟ್ಟು ಓಟ್ ಕೇಳ್ಬೇಕ. ಆ ನಾ ಕೊಡಲ್ಲ, ಹೊಸ ಚರಿಗೆ ಮಸ್ತ್ ಐತಿ. ಆ ಹಾಲು ಹಿಂಡಕ್ ಬೇಕು. ಈಗ ಕೊಟ್ಟಿ ಹಾಲು ಕೊಡ್ಬೇಕು, ನಾ ಕೊಡುದಿಲ್ಲ, ನಾ ಕೊಡುದಿಲ್ಲ. ಮಂದಿ ಕೊಡಕ್ ತಂದಿದ್ದ ಮುದ್ಕಿ ನಿನಗಲ್ಲ. ಯವ್ವ ಮೊದ್ಲ ಕೊಡುದು ನಾಲ್ಕುನೂರು ರೂಪಾಯಿ ಅವು. ಒಟ್ಟು ಚರಿಗಿನ ಲಾಭ ಮಾಡ್ಕೊಂತೀನಿ ಸುಮ್ ಕಿರು ಒಟ್ಟು ಅಲ್ಲಿ ಹೋಗಲ್ ಮುಕ್ಕಳ ಚರಿಗೆ ಅದಾವು, ಕೊಡು ಹೋಗ. ಇದ ಚರಿಗಿನ ಬೇಕನ್ನ ಹೆಟ್ಕೊಳಕ್ ಹೋಗತ್ತ. ತಾಯಿ ಯಾಕಿನ ಹಾಕಿ ತೆಲಿಗೆ ದಬಾಕ ಒಳ್ಳಕ ಬ್ಯಾ, ಇಲ್ಲಿ ಬೇರೆ ಚರಿಗೆ ತಗೊಂಡ್ ಕೊಡ್ಬಾ. ಅಕ್ಕಾರ ಬರ್ರಿ ಹೊರಗ. ಯಾರ್ ಬೇಕಾಗಿತ್ತು? ಇದ್ಯಾವ ಬಾಪ್ ಕಟ್ ಬಿಡಾಡಿ ಜೈ, ನಿನಗೆ ಗೆಳತಿ ಬಂದ ನೋಡಲ್ಲಿ. ಅಯ್ಯೋ ಯಮ್ಮ ಸುಮ್ನಿರ್ಬಿ, ಓಟ್ ಹಾಕೋರವ್ರು ನೀ ಅವ್ರಿಗೆ ಬೈತಿಯಲ್ಲ. ಇನ್ನ ಗುಟ ಬಡಿಯಾರ? ಅವ ಗೂಟ ಬಡಿಯೋರಲ್ವಿ, ಸುಮ್ನಿರ್ಬಿ. ಇದ್ರ ಮಾರಿ ಬಣ್ಣಲ್ವ ಈ ಮುದುಕಿ ಕರ್ಕೊಂಡ್ ಬರ್ಬೇಡ ಅಂದೆ ನಾನು, ಬಡ್ಕೊಂಡ್ ಬಡ್ಕೊಂಡ್ ಕರ್ಕೊಂಡ್ ಬಂದವು. ಏನಿದು ಹಿಂಗಂತೀರಲ್ಲಮ್ಮ ನೀವು? ನನ್ನ ಹೆಸರು ಬಾಪ್ ಕಟ್ ಬಿಡಾಡಿ ಅಲ್ಲ, ಬಾಪ್ ಕಟ್ ಬಾಮಿನಿ. ಇವು ಕೇಳೇ ಬಿಟ್ಟತ ಹೆಣ್ಮಗಳಿಗೆ. ಅದೊಂಚೂರು ಆರುಚಿದ್ದಂಗ ಐತ್ರಿ ನಮ್ಮ ಮನ್ಯಾಗ ಮುದುಕಿ, ನಮ್ಮ ಮನ್ಯಾಗ ಏನ್ ತಿಳ್ಕೊಬೇಡ್ರಿ. ಏನ ಅಂದಲ್ವ ತಾಯಿ? ನನ್ನ ಹೆಸರು ಬಾಪ್ ಕಟ್ ಬಿಡಾಡಿ ಅಲ್ರಿ, ಬಾಪ್ ಕಟ್ ಬಾಮಿನಿ. ಏನ ಬಾ ಮನಿಗೆ ಏನಾಕತ್ತೀಯ? ಆಗ ಇವ ಈಸ್ ಮಂದಿ ಎಲ್ಲಿ ಬರಾಕ ಹೋಗುನ್ ಒಳಗ, ಇಲ್ಲೇ ಬೇಕಾದ್ರೆ ಒಟ್ಟು ಶರ್ಬತ್ ಮಾಡ್ಕೊಂಡ್ ಕೊಡು ಹೊರಗ. ಹಾ ನೀವೆಲ್ಲ ನನ್ ಬೀಗ್ರ ನೋಡು, ಶರ್ಬತ್ ಮಾಡಿ ಕೊಡ್ತಾನ ತಡ್ರಿ ನಿಮಗ. ಎದಕ್ ಬಂದಿರ ಅದನ್ನ ಹೇಳ್ರಿ. ಮುಚ್ಚ ಬಾಯಿ. ಏ ಬಾ ಮನಿಗೆ ಏನಾಕತೈತಿ, ಬಾರವೇ ಹೆಣ್ಮಗಳು, ಬರ್ರಿ ಒಳಗ ಬರ್ರಿ, ಒಳಗ ಬರ್ರಿ ಎಲ್ಲಾರು. ಓ ಮುದ್ಕಿ ಸುಮ್ನಿದ್ರ ನನಗ ನಿಗರ್ಕೊ ಅಂತೀಯ ಯಾಕಲೇ ಜಯ್ಯ? ಆ ವಿಗ್ ಹಾರಿ ಹೋಗಂಗ್ ಹೊಡಿತೀನಿ ನೋಡ್ ಮತ್ತೆ. ಅಯ್ಯೋ ಈ ಮುದುಕಿ ಕಾಟಕ್ ಪ್ರಚಾರ ಮಾಡಕ್ ಆಗವಲ್ತ ಎಲೆಕ್ಷನ್ ಇಂದ, ಬರೀ ಇದ್ರದ ಕೇಳೋದಾಗೈತಿ. ಇದ್ರ ಉಪದ್ರಕ್ ನಿಗ್ರದ ನೀರ್ ಸುರುರತ್ತಾಗ. ಸುಮ್ಮನೆ ನಿಂದ್ರ, ಸುಮ್ಮನಿಂದ್ರ. ಅಲ್ಲ ನಾವೇನ್ ಓಟ್ ಕೇಳಕ್ ಬಂದೇವಿ, ಏನ್ ಹೊಯ್ಕೊಳಕ್ ಬಂದೇವಿ? ಆಗಲಿಂದ ಆಕೆ ಹೊಯ್ಕೊಂತಾಳ, ನೀವು ಹೊಯ್ಕೊಂತಿ. ಇವ್ ಏನೇನ ಅಂತಾವ? ಆಕೆ ನೋಡ್ರಿ ಒಳಗ್ ಕರಿತಾಳ, ನೀವು ಹೋಗ್ವಲ್ರಿ. ಏ ನಿನ್ ಕೈ ಮುಗಿತೀವಿ, ಸುಮ್ಮನಿರು, ಓಟ್ ಕೇಳಕತ್ತಾರಲ್ಲೇ, ಮಾತಾಡ್ಬೇಡ ನಡ್ಬರ್ಕ ಬೆಕ್ಕಿನಂಗ. ನಾ ಮಾತಾಡಿದ್ರೆ ನಿಮ್ಗೆ ಸೇರುದಿಲ್ಲ, ಏನಾರ ಯಾಕೆ ಮಾಡ್ಕೊಂಡು ಹಾಕೊಂಡು ಬಿಟ್ಕೊಂಡು ಹೋಗ್ರಿ ಆತ. ಅಕ್ಕಾರ ನೋಡ್ರಿ, ಇಷ್ಟು ದಿನದಿಂದ ಓಟ್ ಹಾಕೊಂತ ಬಂದಿರಿ, ನಮ್ಮ ಚಂಬು ಚಂಬಣ್ಣನಿಗೆ ಈ ವರ್ಷ ಓಟ್ ಹಾಕ್ರಿ. ನೋಡ್ರಿ ಈ ಮಣ್ಣಿನ ರೋಡು ಟಾರ್ ರೋಡ್ ಆಕತ್ರಿ ಅಕ್ಕಾರ. ಮನಿ ಮುಂದ್ ಗಟ್ರ ನಾಳ ಎಲ್ಲ ಕರೆಂಟ್ ಆಕತ್ರಿ, ಕರೆಂಟ್ ಆಕತ್ರಿ. ಆಮ್ಯಾಗ ಈ ಗ್ಯಾಸಿನ ಪೈಪ್ ಎಲ್ಲ ಇತ್ತಿತ್ತಾಗಿ ಕರೆಂಟಿನ ಪೈಪ್ ಗತಿ ಆಗ್ಬಿಡ್ತಾವ್ರಿ. ಯಾಟಾರ ಉಪಯೋಗಿಸ್ಕೋರಿ ನೀವು, ಗ್ಯಾಸ ಖಾಲಿ ಆಗಂಗಿಲ್ಲ ಮನಿ ಒಳಗ. ಅಂತದೆಲ್ಲ ನಾವು ಭಾಳ ಸ್ಮಾರ್ಟ್ ಸಿಟಿ ಗತಿ ಮಾಡ್ಬೇಕಂತ ಮಾಡೇವ್ರಿ ಎಲ್ಲಾರು ಅವ್ರು. ಅದಕ್ಕೆ ಓಟ್ ಹಾಕಿ ಈ ಸಲ ನಮ್ಮ ಚಂಬು ಚಂಬಣ್ಣನ ನೀವು ಗೆಲ್ಲಿಸ್ಬಿಡ್ಬೇಕು. ಅಯ್ಯೋ ಬಿಡ್ರಿ, ಎಲ್ಲಾರು ಹಿಂಗೆ ಹೇಳ್ತಾರೆ, ಯಾರು ಏನು ಮಾಡ್ಕೊಡಂಗಿಲ್ಲ, ಎಲ್ಲಾರು ಗೆದ್ದಿನ ಕೈ ಎತ್ತು ಹೋಕಾರಟ್ಟೆ. ಏ ಟೆನ್ಷನ್ ಮತ್ಲೇನ ಈ ಸಬರ್ ಸಬ್ ಕಮ ಹೋತ. ಏ ನಾವ್ ಯಾಕೆ ಟೆನ್ಷನ್ ತಗೊಳಕ್ ಹೋಗುನ್ರಿ ಯಾಕಾರ? ದುಡ್ಡು ತಿನ್ನೋದಂತ್ರು ತಪ್ಪಂಗಿಲ್ರಿ. ಯಾವ ಕೋಟ್ ಹಾಕಿದ್ರ ನಮಗ್ ಬರುದ್ರ ಏನೈತ್ರಿ? ಅಷ್ಟ ಎಲ್ಲ ತಮ್ ತಮ್ ಖಜಾನಿ ತುಂಬ್ಕೊಂತಾವ. ರೊಕ್ಕ ಹಾಕಿ ಎಲೆಕ್ಷನ್ ನಿಂತಾವ್ ಟೆನ್ಷನ್ ತಗೋಬೇಕು, ನಮ್ಗೆ ಯಾಕ್ರಿ ಟೆನ್ಷನ್? ಅಕ್ಕಾರ ಈ ಸಲ ನಮ್ಮ ಚಂಬು ಚಂಬಣ್ಣನಿಗೆ ಓಟ್ ಹಾಕ್ಬಿಡ್ರಿ. ಹೊಸ ಚಂಬಣ್ಣ ಬರಲಿದ್ದಾನೆ, ನಿಮ್ಮೆಲ್ಲರ ಬಾಳಿಗೆ ಪ್ರಗತಿ ತರಲಿದ್ದಾನೆ. ಅಯ್ಯೋ ಅಯ್ಯೋ ಚಂಬ ಅಲ್ಲ, ಎಲ್ಲಾರು ಗೆದ್ದಿಂದ ಚಂಬು ಕೊಟ್ರಿ, ಇವ್ರು ಗೆಲ್ಲಕ್ಕಿಂತ ಮುಂಚೆ ಚಂಬು ಕೊಡಕತ್ತಾರಲ್ಲ. ಚೀ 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 ಚೀ. ಏ ಬ್ಯಾಡ್ರಿಪ್ಪ, ನಮ್ಗೆ ಈ ಚಂಬು ಗಿಂಬೆಲ್ಲ ಎದಕ್ಕೆ ಉಪಯೋಗ ಇದೆ ಸಾಲಿ ಪಿಲಿ. ಅಯ್ಯೋ ಹಂಗಲ್ಲ, ಇದು ನಮ್ಮ ಚಂಬು ಚಂಬಣ್ಣನ ಚಂಬಿನ ಗುರುತು. ಚಂಬಿನ ಗುರುತಿಟ್ಕೊಂಡು ವಾಟೆ ಕೊಟ್ರೆ ಚಂದ ಅನ್ಸುತ್ತನ್ರಿ, ಅದಕ್ಕೆ ಚಂಬಿನ ಗುರುತೈತಿ ಚಂಬು ಕೊಡಕತ್ತೇವಿ. ದಬರಿ ಗುರ್ತಿದ್ರ ದಬರಿ ಕೊಡ್ತಿದ್ವಿ, ಹೌದಿಲ್ರಿ? ಹಂಗ ಗುರುತಿನ ಪ್ರಕಾರ ಕೊಡಕತ್ತೇವಿ.
ಯಾಕಾರ ಆ, ಈಗ ಚಂಬಿನ ಗುರ್ತು ಇಟ್ಕೊಂಡಿದ್ದಕ್ಕೆ ಚಂಬ ಕೊಡಾಕತ್ತೇವ್ರಿ. ಇದು ಎದಕ್ಕೆ ಉಪಯೋಗ ಇಲ್ಲ ಅಂತ ಅನ್ಕೊಳಕ್ ಹೋಗ್ಬೇಡ್ರಿ ಯಾಕಾರ. ಚಂಬಿನ ಗುರ್ತು ಎದಕ್ಕೆ ಉಪಯೋಗ ಇಲ್ಲ ಅಂತ ತಿಳ್ಕೊಂಡ್ರಿ ನೀವು. ಚಂಬ ನೀರ್ ಕುಡಿಬೋದು, ಆ ಬ್ಯಾಡ ಅಂದ್ರ ತಳ ತೊಳಿಬೋದು. ಅಕ್ಕಾರ, ಈ ಚಂಬ ಎದಕ್ಕೆ ಉಪಯೋಗ ಇಲ್ಲ ಅಂತ ತಿಳ್ಕೊಂಡ್ಬಿಟ್ರಿ ನೀವು? ಆ ಬಾಯಾರಿಕೆ ಆದ್ರೆ ನೀರ್ ಕುಡಿಬೋದು, ಹಿತ್ಲಕ್ ತಗೊಂಡೋದ್ರ ತೊಳ್ಕೊಬೋದು, ಎಲ್ಲದಕ್ಕೂ ಉಪಯೋಗ ಆಕತ್ರಿ ಯಾಕಾರ. ಬಂದವ್ರು ಬೀಗ್ರ ಬಿಜ್ರಿಗೆ ಚಂಬ ನೀರ್ ತುಂಬಿ ಕೊಡ್ಬೋದು, ಪೂಜೆ ಪುನಸ್ಕಾರಕ್ಕೆ ಬರ್ತಾವ, ಎಲ್ಲದಕ್ಕೂ ಬರ್ತಾವ್ರಿ ಯಾಕಾರ. ಚರಿಗೆ ಎದಕ್ಕೆ ಉಪಯೋಗ ಇಲ್ಲ ಅಂತ ತಿಳ್ಕೊಂಡ್ರಿ ನೀವು? उतना नहीं है तुम्हारा मर्द पी को नाटक कर रहा तो चंबले को शीर्क डाल छोड़ो, ಮರ್ದ ಟೀಕ್ ಹೋಗ್ ಚೋಡ್ತಾ. ಏನ ಅಂತಾರಲ್ರಿ ಅವ್ರೆ? ಏನ್ ಅನ್ನಕತ್ತಾಳ ಗೊತ್ತನ್ರಿ? ಗಂಡ ಕುಡ್ದು ಬಂದ್ ಬಾಳ ನಾಟಕ ಮಾಡಿದ್ನಂದ್ರ ಚಂಬ ತಗೊಂಡ್ ತಲೆಗ್ ಬೇಷಿ ಕುಕ್ಕೆ ಬಿಡು, ಗಂಡ ನಾಟಕಕ್ಕನ ಅಂತ ಹೇಳಕತ್ತಾಳ್ರಿ. ಏ, ನನ್ ಗಂಡ ಕುಡಿಯಂಗಿಲ್ರಿಪ್ಪ. ಹಾ, ಗಂಡ ನೈ ಪೀತಾ ಬೋಲೆ ತೋ ಅಚ್ಚಾ, ತುಮಾರಾ ಮರ್ದ್ ಅಚ್ಚಾ रहेगा. ये सास अच्छा रहते क्या? बहुत किरकिरी करता है, इसीलिए हाथ को डाल चंबा, एक मुक्का दे उसे, उसको भी काम आता. ಏನಂತಾಳ್ರಿಪ್ಪ ಹೆಣ್ಮಗಳು? ಏ, ಆಕೆ ಏನ್ ಹೇಳತ್ತಾಳಂದ್ರಿ, ಗಂಡ ಚಲೋ ಇದ್ರೆ ಏನಾತ್ವ, ಅತ್ತಿ ಬರೋಬ್ಬರಿ ಇರಂಗಿಲ್ಲ ಮನ್ಯಾಗ. ಅದಕ್ಕ ಅತ್ತಿಗೆ ಚರಿಗ್ಯಾಗ ಒಂದು ಕೈ ಹಾಕಿ ತೆ- ಅದನ್ನ ತಗೊಂಡ ತಲಿ ಕುಕ್ಕತಾ ಕುಕ್ ತಾನ ನೆಟ್ಟಗ ಕಳ ಕೆಲಸನ ಹೊಕ್ಕಾವ ಅನ್ನಕತ್ತಾಳ್ರಿ. ಕಿರಿಕಿರಿ ಮಾಡೋದು ತಪ್ಪತಿ, ಬಿಡ್ತಾಳ ತಾನ ಸುಮ್ಮನ ಅಕ್ಕಾಳ ಅಂತ ಹೇಳಕತ್ತಾಳ್ರಿ. ಅಯ್ಯ, ಈಗ ಲೇಟ್ ಆತ್ರಿ. ನಾಲ್ಕು ವರ್ಷದ ಮುಂಚೆ ಈ ಕೆಲಸ ಮಾಡಿ ನಾ ಕಳಿಸಿ ಆತ್ರಿ. ನಮ್ಮ ಮತ್ತೆ ನಾಲ್ಕು ವರ್ಷ ಆತು, ಬಾಯ್ ಬಾಯ್ ಮಾಡಲ್ಲ ಸೀಟ್ ಹಿಡ್ಕೊಂಡ್ ಕುಂತ. ಓ, ಕರ್ಕು ಚೂಡಿ ಬಹುತ್ ಫಾಸ್ಟ್ ಐತು ಮೇ. ಈಗ ಇದು ಬಿಡ್ರಿ, ಹೋಲತ್ತಾಗ. ಈ ಚಂಬ ತಗೋರಿ. ಆ, ಸರ್ಕಾರ ಬದಲಿಸೋ ಟೈಮ್ ಬಂದೈತ್ರಿ. ಈ ಚಂಬ ಚಂಬಣ್ಣನ ಓಟ್ ಹಾಕಿ ಬಿಡ್ರಿ. ಅವ ನಿಮ್ ಕೈಗಂತೂ ಚಂಬ ಕೊಡಂಗಿಲ್ಲ, ರೋಡ್ ಮಾಡ್ತಾನ. ನಿಮ್ಮ ಮನೆ ಮುಂದೆ ಒಂದ್ ಕಾರ್ ತಂದು ನಿಲ್ಸಿದ್ರು ನಿಲ್ಸಿನ ಮನ್ಯಾಗ ಇದ್ದವ್ರಿಗೆ ಮೂರ್ ಮೂರ್ ನಾಲ್ಕು ನಾಲ್ಕು ಸಾವಿರ ರೂಪಾಯಿನೂ ಕೊಡ್ತಾನ. ಚಂಬಣ್ಣ ಬರಲಿದ್ದಾನೆ, ಪ್ರಗತಿ ತರಲಿದ್ದಾನೆ. ನವ ಕರ್ನಾಟಕ ನಿರ್ಮಾಣಕ್ಕೆ ಚೇಂಬರ್ ಚಂಬಣ್ಣನಿಗೆ ಓಟ್ ಹಾಕ್ರಿ. ಚೇಂಬೂರ್ ಚಂಬಣ್ಣ ಇಬ್ರು ಮಂದಿ ನಿಂತಾರನ್ರಿ, ನೀವು ಚಂಬು ಚಂಬಣ್ಣ ಅಂತೀರಿ? ಅದೇ ಮುದ್ಕಿ ಗೊಟ್ಕಿ ಕೇಳಂಗಿಲ್ರಿ. ಚಂಬು ಚಂಬಣ್ಣ ಹೋಗಿ ಚೇಂಬರ್ ಚಂಬಣ್ಣ ಆಗೈತಿ ಕಿವ್ಯಾಗ. ಹೋಲ್ ಬಿಡ್ರಿ, ಹೋಲ್ ಬಿಡ್ರಿ. ಕೊಡದ್ ಕೊಡ್ತೀರಿ? ಇನ್ನೊಂದ್ ಎರಡು ಚರ್ಗಿ ಕೊಡ್ರಿ. ಒಂದ ಹೆಂಗ್ ಕೊಟ್ರ ಹಂಗ ಹೆಂಗ? ಎರಡು ಕೊಡ್ರಿ. ನಾವು ಹೆಣ್ಣು ಮಕ್ಳು ಇಬ್ರದೇ. ಮತ್ತೆ ಅಕ್ಕಿ ಕೊಟ್ಟಿಲ್ಲ ಅಂತ ಸಿಟ್ಟು ಬರ್ತೈತಿ. ಹೊಲಕ್ಕೆ ಹೋಗ್ಯಾಳ, ಬಂದಂದ್ರ ಅಕ್ಕಿ ಒಂದ್ ಕೊಟ್ಟು ಅಕ್ಕಿದು ಒಟ್ಟು ನಿಮ್ಗೆ ಹಾಕಿಸ್ಬಿಡ್ತೇನೆ. ಹಂಗಾರೆ ಇನ್ನೊಂದ್ ಕೊಡ್ರಿ, ಇನ್ನೊಂದ್ ಕೊಡ್ರಿ. ಇಬ್ರದಿರೋದಿಲ್ರಿ ನೆಗಣ್ ಮಕ್ಳು? ಇನ್ನೊಬ್ರು ಯಾರು ಅದಾರನ್ರಿ? ಮತ್ತೆ ಇದ್ರ ಹೇಳ್ರಿ, ಮತ್ತೆ ಇನ್ನೊಂದ್ ಚರ್ಗಿ ಕೊಟ್ಟ ಬಿಡ್ತೇನೆ. ಇಲ್ಲ ಇಲ್ಲ, ಎರಡು ಕೊಡ್ರಿ ಸಾಕು ಸದ್ಯ ಈಗ. ನಿಮ್ಮ ಮತ ಯಾರಿಗೆ? ಚಂಬೂರ್ ಚಂಬ, ಏ ಅಲ್ಲ ಅಲ್ಲ, ಚಂಬು ಚಂಬಣ್ಣನಿಗೆ.